ಹಾಯ್ ಗಾಯ್ಸ್, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗಿಂತ ಜಾಸ್ತಿ ನನಗೆ ಒಳ್ಳೇದು ಮಾಡಲಿ. ಈಗ ಅನ್ನುತ್ತಾ ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಗಾಯ್ಸ್, ಬೈಕಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ವೇರ್ ಮಾಡಿ, ಇಲ್ಲ ಮಫ್ಲರ್ ಏನಾದ್ರು ವೇರ್ ಮಾಡಿ. ಸೊ ಇಲ್ಲಾಂದರೆ ಏರ್ಸ್ ಮೇಲೆ ಡಸ್ಟ್ಗಳು ಬಂದು ಕೂತ್ಕೊಂಡಾಗ ಅದು ಅದು ಡ್ಯಾಂಡ್ರಫ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಸೊ ಡ್ಯಾಂಡ್ರಫ್ ಏನಾದ್ರು ಆಗಿದ್ದರೆ ಅಲೋವೆರಾ ಅಂತ ಮನೇಲಿ ಗಿಡ ಇರ್ತದಲ್ಲ, ಅದನ್ನ ಹಚ್ಚಿ ಒಂದು ತರ್ಟಿ ಮಿನಿಟ್ಸ್ ಬಿಟ್ಟು ಆಮೇಲೆ ನೀವು ಸ್ನಾನ ಮಾಡಿ. ಸೊ ಅದು ಕಂಪ್ಲೀಟಾಗಿ ಹೋಗುತ್ತೆ. ಸೊ ಇಲ್ಲಾಂದರೆ ಈ ಥರ ಹೋಗ್ಬೇಕಾದ್ರೆ ಹೆಲ್ಮೆಟ್ ವೇ ಆದಷ್ಟು ಹೆಲ್ಮೆಟ್ನೇ ವೇರ್ ಮಾಡಿ, ಅದು ಸೇಫ್ಟಿ ಇರುತ್ತೆ.
ಸೊ ಗೈಸ್, ಫೈನಲಿ ದೇವಸ್ಥಾನ ಬಂದು ನಾನು ಮತ್ತು ನಮ್ಮ ಫ್ರೆಂಡು ಹೋಗ್ತಾ ಇದ್ವಿ. ಸೊ ಗೈಸ್, ದರ್ಶನ ಆಗೋಯ್ತು, ಒಂದು ಅರ್ಧ ಗಂಟೆ ಅಷ್ಟೇ. ಹೊಟ್ಟೆ ಹಸಿದಾಯಿತು, ಊಟ ಮಾಡಿದ ಕಲ್ಲಂಗಡಿ.
ಸೊ ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು, ಸ್ವಲ್ಪ ಕೂಲಾಗೋಣ ಅಂತ ಮಸಾಲ ಮಜ್ಜಿಗೆ ಕುಡಿಯೋಕ್ಕೆ ಗಾಡಿ ಪಾರ್ಕ್ ಮಾಡಿದ್ದು. ನಮ್ಮ ಆನಂದ್ ಭೈಯವ್ರ ಆಟ ಆ ಕೂಗಿದೆ, ಬಟ್ ಅವ್ರಿಗೆ ಕೇಳಿಸ್ಲಿಲ್ಲ.
ಸೊ ಗೈಸ್, ಅಲ್ಲಿಂದ ನಮ್ಮ ನಾಗಮಂಗಲಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತು ಲಕ್ಷ ದೀಪೋತ್ಸವ ಇದೆ ನಾಗಮಂಗಲದಲ್ಲಿ.
ಅವರಿಗೆ ನಮ್ಮ ಲಕ್ಷದೀಪೋತ್ಸವ ಆಚರಣೆ ಸಮಿತಿಯಿಂದ ಧನ್ಯವಾದಗಳು. ನಂಬಿಕೆ ಮತ್ತು ಭಗವಂತನ ಪ್ರೇರಣೆ ನೀವೆಲ್ಲರೂ ಸಹ ಅತಿ ಭಕ್ತಿಯಿಂದ
ಎಷ್ಟು ಅದ್ಭುತವಾಗಿದೆ ನೋಡೋಣ.
ಎಲ್ಲ ಸೈಕಲ್ ಬೇಡ ಅಗರಬತ್ತಿ ಪಡ್ಕೊಳ್ಳಿ. ಪ್ರಪಂಚದಾದ್ಯಂತ.
ಒಂದು ಚಪ್ಪಲಿ ಇದೆ, ಒಂದು ಚಪ್ಪಲಿ ಕಾಣ್ತಾ ಇಲ್ಲ. ಸೊ ಗೈಸ್, ಚಪ್ಪಲಿ ಮಿಸ್ ಆಗ್ಬಿಟ್ಟಿತ್ತು, ಚಪ್ಪಲಿ ಸಿಕ್ಕಿದೆ. ಇವಾಗ ಸೀದಾ ಹೋಗ್ತಾ ಇದ್ದೀನಿ ಮನೆಗೆ. ಫೈನಲ್ ಎಲ್ಲ ಮುಗೀತು ಗೈಸ್. ಅಮ್ಮನೂ ಇಲ್ಲಿ ದೀಪ ಹಚ್ಚಿದ್ದಾರೆ, ಅಲ್ಲೂ ಹೋಗಿ ದೀಪ ಹಚ್ಚಿ ಇವತ್ತಿನ ದಿನನ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಜಾಗರಣೆ ಏನು ಇರಲ್ಲ, ನಿದ್ದೆ ಬಂದರೆ ಮಲ್ಕೊಳ್ಳೋದೆ. ಫೈನಲ್ ಇಷ್ಟ ಗೈಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿವರೆಗೂ ಬಾಯ್.